Praise the Lord. Greetings to you all in the name of our Lord and Savior Jesus Christ. Today's Bible verse, Exodus chapter 3, verse 4. The Lord saw that he turned aside to look. ಈ ದಿನದ ದೇವರ ವಾಕ್ಯ ವಿಮೋಚನಕಾಂಡ 3ನೇ ಅಧ್ಯಾಯ 4ನೇ ವಚನ. ನೋಡುವುದಕ್ಕೆ ಅವನು ದಾರಿ ಬಿಟ್ಟದ್ದನ್ನು ಯೆಹೋವನು ಕಂಡನು. ಇವತ್ತು ದೇವರ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಇಲ್ಲಿ ನೋಡುವುದಕ್ಕೆ ಅವನು ದಾರಿ ಬಿಟ್ಟದ್ದನ್ನು. ಯಾರು ದಾರಿ ಬಿಟ್ಟಿದ್ದಾರೆ? ಮೋಶೆ. ಮೋಶೆ ದಾರಿ ಬಿಟ್ಟು ನೋಡುತ್ತಾ ಇದ್ದಾನೆ. ಏನನ್ನು ನೋಡುತ್ತಾ ಇದ್ದಾನೆ ಅಂದರೆ, ಅಲ್ಲಿ ಒಂದು ಮುಳ್ಳಿನ ಪೊದೆಯಲ್ಲಿ ಉರಿಯುತ್ತಿರುವಂಥ ಬೆಂಕಿಯನ್ನು ಅವನು ನೋಡುತ್ತಾನೆ. ಆ ಬೆಂಕಿಯಲ್ಲಿ ಯೆಹೋವನ ದೂತನು ಅವನಿಗೆ ಕಾಣಿಸಿಕೊಂಡನು. ಆ ಬೆಂಕಿ ಉರಿಯುತ್ತಾ ಇತ್ತು, ಆದರೂ ಕೂಡ ಆ ಮುಳ್ಳಿನ ಪೊದೆ ಸುಟ್ಟು ಹೋಗದೇ ಇತ್ತು. ಆದುದರಿಂದ ಆ ಆಶ್ಚರ್ಯಕರವಾದ ಸಂಗತಿಯನ್ನು ನೋಡುವುದಕ್ಕೆ ಮೋಶೆ ಅಲ್ಲಿ ದಾರಿ ಬಿಟ್ಟನು. ಹೌದು, ನಮ್ಮ ದೇವರು ಆಶ್ಚರ್ಯಕರ್ತನಾಗಿರುವಂಥ ದೇವರು, ಆಶ್ಚರ್ಯವಾದಂಥ ಕಾರ್ಯಗಳನ್ನು ಮಾಡುವಾತನು, ಅಸಾಧ್ಯವಾದಂಥ ಕಾರ್ಯಗಳನ್ನು ಮಾಡುವಾತನು. ದೇವರ ಕೈಯಿಂದ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಈ ಆಶ್ಚರ್ಯವನ್ನು ನೋಡುವುದಕ್ಕೆ ಮೋಶೆ ದಾರಿ ಬಿಟ್ಟದ್ದನ್ನು ಯೆಹೋವನು ಕಂಡನು ಎಂಬುದಾಗಿ ಈ ಆಶ್ಚರ್ಯಕರವಾದ ಸಂಗತಿಯನ್ನು ನೋಡಲು ಅವನು ಆಸಕ್ತಿಯನ್ನು ತೋರಿಸಿದನು. ಆ ಪೊದೆಯ ಹತ್ತಿರ ಬರುತ್ತಾ ಇದ್ದನು, ಅದನ್ನು ದೇವರು ನೋಡಿದರು. ಹೌದು ನನ್ನ ಪ್ರಿಯ ದೇವಜನರೇ, ಇಂದು ನೀನು ದೇವರ ಕುರಿತು, ದೇವರ ಆಶ್ಚರ್ಯಕರವಾದ ಸಂಗತಿಗಳ ಕುರಿತು ನೀನು ಎಷ್ಟು ಆಸಕ್ತಿ ತೋರಿಸುತ್ತಾ ಇದ್ದಿ, ನೀನು ಅದನ್ನು ನೋಡಲು ಆಶೆಯಿಂದ ಕಾತುರದಿಂದ ಕಾಯುತ್ತಾ ಇದ್ದೀಯಾ ಅನ್ನುವುದನ್ನು ದೇವರು ನೋಡುತ್ತಾ ಇದ್ದಾನೆ. ಅಂದು ಅವನು ಹತ್ತಿರ ಬರುತ್ತಿರುವುದನ್ನು ಕಂಡ ದೇವರು ಮೋಶೆಯೇ ಮೋಶೆಯೇ ಎಂದು ಕರೆದರು. ಅದೇ ರೀತಿಯಲ್ಲಿ ಇಂದು ದೇವರು ನಿನ್ನನ್ನು ಕರೆಯುತ್ತಾ ಇದ್ದಾರೆ. ಅಲ್ಲಿ ಆ ಮೋಶೆ ದೇವರು ಕರೆಯುತ್ತಿರುವುದನ್ನು ಕೇಳಿಸಿಕೊಂಡು ಇಗೋ ಇದ್ದೇನೆ ಎಂಬುದಾಗಿ ಹೇಳುತ್ತಾನೆ. ಅದೇ ರೀತಿಯಲ್ಲಿ ನೀನು ಈ ಹೊತ್ತು ನಿನ್ನನ್ನು ನೀನು ದೇವರಿಗೆ ಒಪ್ಪಿಸಿಕೊಡು, ಇಗೋ ಇದ್ದೇನೆ ಎಂಬುದಾಗಿ ದೇವರಿಗೆ ಹೇಳು. ಮೋಶೆ ಇಸ್ರಾಯೇಲರ ನಾಯಕನಾಗಿ ಇಸ್ರಾಯೇಲರನ್ನ ಹಿಂತಿರುಗಿ ಕಾನಾನ್ ದೇಶಕ್ಕೆ ಕರೆದುಕೊಂಡು ಬರಬೇಕು ಎನ್ನುವ ಕಾರ್ಯವನ್ನು ದೇವರು ಅವನಿಗೆ ಒಪ್ಪಿಸಿಕೊಟ್ಟಾಗ ಅವನು ಈ ರೀತಿ ಹೇಳುತ್ತಾನೆ, ನಾನು ವಾಕ್ಚಾತುರ್ಯವಿಲ್ಲದವನು, ನನ್ನ ಮಾತು ನನ್ನ ನಾಲಿಗೆ ಮಂದವಾಗಿದೆ ಎಂಬುದಾಗಿ ಹೇಳ್ತಾನೆ. ಇಂಥ ಒಂದು ವ್ಯಕ್ತಿಯನ್ನೇ, ವಾಕ್ಚಾತುರ್ಯವಿಲ್ಲದಂಥ ವ್ಯಕ್ತಿಯನ್ನೇ, ಮಂದವಾಗಿ ಮಾತನಾಡುವಂಥ ವ್ಯಕ್ತಿಯನ್ನೇ ದೇವರು ಆರಿಸಿಕೊಂಡು ಅದ್ಭುತವಾಗಿ ಆ ಇಸ್ರಾಯೇಲರ ನಾಯಕನನ್ನಾಗಿ ಮಾಡಿ ಅವರನ್ನು ಸುರಕ್ಷಿತವಾಗಿ ಕಾನಾನ್ ದೇಶಕ್ಕೆ ತಂದು ಸೇರಿಸಿದರು. ಇಂದು ನಿನ್ನನ್ನೂ ಕೂಡ ದೇವರು ಆರಿಸಿಕೊಂಡಿದ್ದಾನೆ, ನಿನ್ನನ್ನು ಕರೆಯುತ್ತಾ ಇದ್ದಾನೆ. ನಿನ್ನನ್ನು ನೀನು ದೇವರಿಗೆ ಸಮರ್ಪಿಸಿಕೊಡು. ನೀನು ಆಶ್ಚರ್ಯಕರ್ತನಾದ ದೇವರ ಬಳಿ ಬಂದು ಪ್ರಾರ್ಥಿಸುವುದಾದರೆ ದೇವರು ಖಂಡಿತವಾಗಿಯೂ ನಿನ್ನ ಕೂಗನ್ನು ಕೇಳುತ್ತಾರೆ. ಅಂದು ಮೋಶೆಗೆ ಅದ್ಭುತವಾಗಿ ನಡೆಸಿದ ದೇವರು ನಿನ್ನನ್ನೂ ಕೂಡ ಅದ್ಭುತವಾಗಿ ನಡೆಸುತ್ತಾರೆ. ನೀನು ಎಷ್ಟು ಆಸಕ್ತಿ ತೋರಿಸುತ್ತಾ ಇದೆಯಾ? ದೇವರ ಕಾರ್ಯಗಳನ್ನು ನೋಡುವುದಕ್ಕೆ ನೀನು ಎಷ್ಟು ಆಸಕ್ತಿ ತೋರಿಸ್ತಾ ಇದೆಯಾ? ಅದನ್ನು ದೇವರು ನೋಡುತ್ತಾ ಇದ್ದಾರೆ. ನೀನು ಈ ಇಹಲೋಕದ ಮಾರ್ಗವನ್ನು ಬಿಟ್ಟು ಪರಲೋಕದ ಮಾರ್ಗವನ್ನು ಆರಿಸಿಕೋ. ಇಹಲೋಕದ ಕಾರ್ಯಗಳನ್ನು ಬಿಟ್ಟು ದೇವರ ಕಾರ್ಯಗಳನ್ನು ಆರಿಸಿಕೋ. ಇಹಲೋಕದ ದಾರಿಯನ್ನು ಬಿಟ್ಟು ಕರ್ತನ ಕಡೆಗೆ ನೀನು ಬರುವುದನ್ನು ದೇವರು ನೋಡುತ್ತಾ ಇದ್ದಾನೆ. ದೇವರು ಖಂಡಿತವಾಗಿಯೂ ನಿನ್ನನ್ನು ಆಶೀರ್ವದಿಸುತ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕ ಭೂಲೋಕವನ್ನು ಸೃಷ್ಟಿಸಿರುವಂಥ ನಮ್ಮ ಪ್ರೀತಿಯ ಪರಲೋಕದ ತಂದೆಯೇ, ನಿನಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಆಶ್ಚರ್ಯಕರ್ತನಾದ ದೇವರೇ, ನಿನಗೆ ಸ್ತೋತ್ರ. ನಿನ್ನಿಂದ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ ಕರ್ತನೆ, ಅದಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ. ಆ ಮುಳ್ಳಿನ ಪೊದೆ ಉರಿಯುತ್ತಾ ಇದ್ದರೂ ಸುಟ್ಟು ಹೋಗದೇ ಇರುವಂಥ ದೃಶ್ಯವನ್ನು ಕಂಡಂಥ ಮೋಶೆ ದಾರಿ ಬಿಟ್ಟು ಅದನ್ನು ನೋಡುವುದಕ್ಕೆ ಆಸಕ್ತಿ ತೋರಿಸಿದಾಗ ದೇವ, ಅದನ್ನು ನೀನು ಕಂಡು ಅವನನ್ನು ನೀನು ಆಶೀರ್ವಾದ ಮಾಡಿದ್ದೀರಿ, ಇಸ್ರಾಯೇಲರ ನಾಯಕನನ್ನಾಗಿ ಮಾಡಿದ್ದೀರಿ ಕರ್ತನೆ. ನಿನಗೆ ಸ್ತೋತ್ರ ಉಂಟಾಗಲಿಪ್ಪ. ಇಂದು ಈ ವಾಕ್ಯವನ್ನು ಕೇಳಿಸಿಕೊಳ್ಳುತ್ತಿರುವ ನಮ್ಮೆಲ್ಲರನ್ನು ನೀವು ವಿಶೇಷವಾಗಿ ಆಶೀರ್ವಾದ ಮಾಡು ಕರ್ತನೆ. ಹೌದು ದೇವರೇ, ನಮ್ಮಲ್ಲಿ ಯಾವ ಒಳ್ಳೆತನವಿಲ್ಲ, ಯಾವ ಜ್ಞಾನವಿಲ್ಲ ಕರ್ತನೆ. ಆದರೂ ಕೂಡ ನೀವು ನಾವು ಇದ್ದ ಸ್ಥಿತಿಯಲ್ಲಿಯೇ ನಮ್ಮನ್ನು ಆರಿಸಿಕೊಂಡು ನಮ್ಮನ್ನು ನೀವು ಕರೆಯುತ್ತಾ ಇದ್ದೀರಿ ಕರ್ತನೆ. ಅದಕ್ಕಾಗಿ ಸ್ತೋತ್ರ ದೇವ. ಅಪ್ಪ, ನಮ್ಮನ್ನು ನಾವು ನಿನ್ನ ಹಸ್ತಕ್ಕೆ ಒಪ್ಪಿಸ್ತೇವೆ ಕರ್ತನೆ. ನಿನ್ನ ಪಾದದ ಸನ್ನಿಧಾನದಲ್ಲಿ ಬಂದು ಪ್ರಾರ್ಥನೆ ಮಾಡುತ್ತೇವೆ ಕರ್ತನೆ. ನಮ್ಮೆಲ್ಲರನ್ನು ನೀನು ಆಶೀರ್ವಾದ ಮಾಡು ಕರ್ತನೆ. ಇಂದು ಅವರು ಯಾವ ವಿಷಯಗಳಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾರೆ ಅವರೆಲ್ಲರ ಕೂಗನ್ನು ಕೇಳು ಸ್ವಾಮಿ. ಅವರ ಆಸಕ್ತಿಯನ್ನು ನೀನು ನೋಡು ಸ್ವಾಮಿ. ಅವರ ಆಶೆಯನ್ನು ಪೂರ್ತಿಗೊಳಿಸು ಸ್ವಾಮಿ. ಉನ್ನತ ವಿದ್ಯಾಭ್ಯಾಸ ಮಾಡುವಂಥ ಎಲ್ಲ ವಿದ್ಯಾರ್ಥಿಗಳಿಗೋಸ್ಕರ ವಿಶೇಷವಾಗಿ ಪ್ರಾರ್ಥಿಸ್ತೇನೆ ಸ್ವಾಮಿ. ನೀನು ಅವರನ್ನು ಆಶೀರ್ವಾದ ಮಾಡು ಕರ್ತನೆ. ನಿನ್ನ ಬುದ್ಧಿ, ನಿನ್ನ ಜ್ಞಾನ, ನಿನ್ನ ವಿವೇಕದಿಂದ ತುಂಬಿಸಿ ಅವರು ಪರೀಕ್ಷೆ ಉತ್ತಮವಾಗಿ ಬರೀಲಿಕ್ಕೆ ಸಹಾಯ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.